Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಉಪ್ಪುಕುಂಟೆ ಶಿಲ್ಪಸೃಷ್ಟಿ ಕಲಾಮಂದಿರಕ್ಕೆ ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆಯ ಉಪನಿರ್ದೇಶಕಿ ಶ್ರೀಮತಿ ಕಾವ್ಯಶ್ರೀ ಅವರು ಮಹತ್ವದ ಭೇಟಿಯನ್ನು ನೀಡಿದ್ದಾರೆ. ಶಾಸನ ಮತ್ತು ವೀರಗಲ್ಲು ಇತಿಹಾಸದ ಬ್ರಹ್ಮ ಎಂದು ಖ್ಯಾತಿ ಪಡೆದ ಪ್ರೊಫೆಸರ್ ಕೆ.ಆರ್. ನರಸಿಂಹನ್ ಅವರೊಂದಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲೂ ಶಾಸನ ಅಧ್ಯಯನಕ್ಕಾಗಿ ಪ್ರಶಂಸೆಗೆ ಪಾತ್ರರಾದ ಬೆಂಗಳೂರಿನ ಕೆ. ಧನಪಾಲ್ ಅವರು ಹಾಜರಿದ್ದರು. ಇಂದು ಉಪ್ಪುಕುಂಟೆಯ ಶಿಲ್ಪಸೃಷ್ಟಿ ಕಲಾಮಂದಿರದ ಶಿಲ್ಪಿ ಡಾಕ್ಟರ್ ಮಂಜುನಾಥಾಚಾರ್ಯ ಅವರ ಶಿಲ್ಪಕಲಾ ಕುಟೀರಕ್ಕೆ ಭೇಟಿ ನೀಡಿದ ಉಪನಿರ್ದೇಶಕಿ ಕಾವ್ಯಶ್ರೀ ಅವರು ಚಿನ್ನ, ಬೆಳ್ಳಿ, ಪಂಚಲೋಹ, ರಾಗಿ, ಕೃಷ್ಣಶಿಲೆ ಮತ್ತು ವಿವಿಧ ಕಲ್ಲುಗಳಿಂದ ತಯಾರಾದ ಅನೇಕ ವಿಗ್ರಹಗಳು ಮತ್ತು ಕಲಾಕೃತಿಗಳನ್ನು ವೀಕ್ಷಿಸಿದರು. ಶಿಲ್ಪಿ ಡಾಕ್ಟರ್ ಮಂಜುನಾಥಾಚಾರ್ಯ ಅವರ ಕೆತ್ತನೆಯಲ್ಲಿ ಪ್ರತಿಯೊಂದು ವಿಗ್ರಹದ ಮುಖಭಾವನೆಗಳು ಅತ್ಯಂತ ಜೀವಂತವಾಗಿದ್ದು, ಕಲೆಗಾಗಿ ಇರುವ ಅವರ ಸಮರ್ಪಣೆ ಮತ್ತು ನಿಖರತೆ ಮನಗೆದ್ದಿತು ಎಂದು ಅವರು ಪ್ರಶಂಸಿಸಿದರು. ಇಂತಹ ಅದ್ಭುತ ಪ್ರತಿಭೆಗಳು ಕರ್ನಾಟಕದಲ್ಲಿ ಇರುವುದು ನಮ್ಮ ರಾಜ್ಯದ ಹೆಮ್ಮೆ. ಕಲೆ ಮತ್ತು ಅದರ ಸೌಂದರ್ಯವನ್ನು ಮಂಜುನಾಥಾಚಾರ್ಯರು ಅದ್ಭುತವಾಗಿ ರೂಪಿಸುತ್ತಿರುವುದು ಸಂತೋಷದ ಸಂಗತಿ ಎಂದು ಕಾವ್ಯಶ್ರೀ ಅವರು ಸಂತೋಷ ವ್ಯಕ್ತಪಡಿಸಿದರು. ಉಪ್ಪುಕುಂಟೆ ಶಿಲ್ಪಸೃಷ್ಟಿ ಕಲಾಮಂದಿರಕ್ಕೆ ನಡೆದ ಈ ಭೇಟಿ ಸ್ಥಳೀಯ ಕಲೆ, ಪರಂಪರೆ ಮತ್ತು ನಮ್ಮ ರಾಜ್ಯದ ಶಿಲ್ಪ ಪರಂಪರೆಯ ಗೌರವವನ್ನು ಮತ್ತಷ್ಟು ಹೆಚ್ಚಿಸಿದೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಮಸ್ಕಾರ ಎಲ್ಲರಿಗೂ. ನಾನು ಕಾವ್ಯಶ್ರೀ, ಪುರಾತತ್ವ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಮೊದಲನೇ ಬಾರಿಗೆ MULBAGAL ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಉಪ್ಪುಕುಂಟೆ ಗ್ರಾಮಕ್ಕೆ ಶಿಲ್ಪ ಶಾಸ್ತ್ರ ಮಾಡ್ತಕ್ಕಂಥ ಡಾಕ್ಟರ್ ಮಂಜುನಾಥಾಚಾರಿ ಅವರ ಕಲಾಗ್ರಾಮಕ್ಕೆ ಬಂದಿದ್ದೀವಿ. ಸೊ ನನಗೆ ಪರ್ಸನಲ್ಲಾಗಿ ಒಂದು ಕುತೂಹಲ ಇತ್ತು, ಈ ವಿಗ್ರಹಗಳನ್ನೆಲ್ಲ ಹೇಗೆ ತಯಾರಿಸ್ತಾರೆ ಅಂತ. ಯಾಕಂತಂದರೆ ನಮ್ಮಲ್ಲೂ ಒಂದಷ್ಟು ತಾಮ್ರದ ಪಂಚಲೋಹದ ಕಲಾಕೃತಿಗಳಿದೆ, ತಾಮ್ರದ ಕಲಾಕೃತಿಗಳು ಇದೆ. ಸೊ ಅದನ್ನೆಲ್ಲ ನಾವು ಫೈಂಡ್ ಔಟ್ ಮಾಡಿ ಡಾಕ್ಯುಮೆಂಟ್ ಮಾಡೋದಕ್ಕೆ ಇದ್ರದ್ದು ಶಿಲ್ಪಶಾಸ್ತ್ರದ ಬಗ್ಗೆ ತಿಳ್ಕೊಬೇಕಾಗಿತ್ತು. ಅದ್ರ ಜೊತೆಗೆ ನಮಗೆ ಒಂದಷ್ಟು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಮತ್ತು ಕೋರ್ಟ್ಗಳಿಂದ ಒಂದು ಕೇಸಸ್ ಬರುತ್ತೆ. ಯಾಕಂದರೆ ಇತ್ತೀಚೆಗೆ ಸ್ಮಗ್ಲಿಂಗ್, ವಿಗ್ರಹಗಳದ್ದು ಸ್ಮಗ್ಲಿಂಗ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಸೊ ಅವರು ಎಷ್ಟು ಚೆನ್ನಾಗಿ ಒಂದು ಹೊಸ ವಿಗ್ರಹನ ಆ್ಯಂಟಿಕ್ ಅಂತ ಮಾಡಿ ಅದಕ್ಕೆ ಒಂದು ಪುರಾತನ ಕಾಲದ್ದು ಬೆಲೆನ ಫಿಕ್ಸ್ ಮಾಡಿ ವಿದೇಶಿಗರಿಗೆ ಮತ್ತು ಈ ವಿಗ್ರಹಗಳ ಬಗ್ಗೆ ಆಸಕ್ತಿ ಇರುವಂತಹ ಭಕ್ತಾದಿಗಳಿಗೆ ಮೋಸ ಮಾಡಿ ಒಂದು ರೇಟ್ನ ಫಿಕ್ಸ್ ಮಾಡಿ ಅವ್ರನ್ನ ಮೋಸ ಮಾಡೋಂಥ ಜಾಲನ ಪೊಲೀಸರು ಪತ್ತೆ ಹಚ್ಚಿದಾಗ ಕೆಲವೊಂದು ಬಾರಿ ನಮಗೇನೆ ನಿಜವಾಗ್ಲೂ ಪತ್ತೆ ಹಚ್ಚೋಕ್ಕೆ ಆಗಲ್ಲ, ಇದು ಪುರಾತನದ ಕಾಲದ ಅಥವಾ ಆಧುನಿಕವಾಗಿ ನಿರ್ಮಾಣ ಆಗಿರೋ ವಿಗ್ರಹಗಳು ಅಂತ.
ಸೊ ಅದ್ರ ಬಗ್ಗೆ ಯಾವ ರೀತಿ ನಾವು ಪುರಾತನದ್ದು ತಿಳ್ಕೊಬೇಕು ಅಥವಾ ಆಧುನಿಕ ವಿಗ್ರಹ ಅಂತ ಯಾವ ರೀತಿ ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಆಚಾರಿಗಳವ್ರ ಹತ್ರ ತುಂಬ ಕೂಲಂಕುಷವಾಗಿ ಪ್ರಾಕ್ಟಿಕಲ್ ಆಗಿ ಸಮೇತ ನಂಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ನಾನು ಅದೇ ಮೆಥಡ್ನ ಯೂಸ್ ಮಾಡಿ ಈ ಥರದ್ದು ಯಾವುದಾದ್ರೂ ನಮಗೆ ಸ್ಮಗ್ಲಿಂಗ್ ಕೇಸ್ ಬಂದಾಗ ಇದನ್ನು ಯಾವ ರೀತಿ ನಾವು ಪರಿಹಾರ ಮಾಡ್ಬೋದು ಅನ್ನೋಂತಹ ವಿದ್ಯೆನ ಇವತ್ತು ನನಗೆ ಕಲಿಸ್ಕೊಟ್ಟಿದ್ದಾರೆ. ಸೊ ಯಾಕಂದರೆ ನಾವು ಎಷ್ಟೇ ಆಫೀಸರ್ಸ್ ಜಾಗದಲ್ಲಿ ಕೂತ್ಕೊಂಡ್ರು ಪ್ರಾಕ್ಟಿಕಲ್ ಆಗಿ ಅದನ್ನು ತಿಳ್ಕೊಂಡಾಗ್ಲೇ ಅದ್ರದ್ದು ಬೆಲೆ ನಮಗೆ ಗೊತ್ತಾಗುತ್ತೆ. ಸೊ ಧನ್ಯವಾದಗಳು. ಮತ್ತು ಇಲ್ಲಿ ವಾತಾವರಣ ನೋಡಿದ್ರೆ ನಿಜವಾಗ್ಲೂ ಇತ್ತೀಚಿನ ಕಾಲಕ್ಕೆ ದೇವರು ಭಕ್ತಿ ಅಥವಾ ದೇವಾಲಯ ಆ ಥರದ್ದೆಲ್ಲ ನಾಗರಿಕತೆ ಹೆಸರಿನಲ್ಲಿ ಇತ್ತೀಚಿನ ಜನ್ರೇಷನ್ ಅವ್ರಿಗೆ ತುಂಬ ಕಡಿಮೆ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಬಟ್ ಈ ಥರದ ವಾತಾವರಣದಲ್ಲಿ ಬಂದಾಗ ಶಿಲ್ಪಶಾಸ್ತ್ರದ ಬಗ್ಗೆ ಒಂದು ಜ್ಞಾನ ಇಟ್ಕೊಂಡು ಅದೇ ಕಶ್ಯಪಶಾಸ್ತ್ರದ ಪ್ರಕಾರನೇ ಒಂದು ವಿಗ್ರಹನ ಕೆತ್ತನೆ ಮಾಡಿ ಒಂದು ಗರ್ಭಗುಡಿನಲ್ಲಿರುವಂತಹ ದೇವರು ಯಾವ ರೀತಿ ಇರಬೇಕು ಅಥವಾ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ವಿಗ್ರಹಗಳು ಯಾವ ರೀತಿ ಇರಬೇಕು, ಅದರ ಅಳತೆ ಪ್ರಮಾಣ ಯಾವ ರೀತಿ ಇರಬೇಕು, ಅದನ್ನು ಕೆತ್ತನೆ ಮಾಡುವಂತಹ ರೀತಿ ನೀತಿ ಪ್ರತಿಯೊಂದೂ ನಾನು ಇವತ್ತು ಪ್ರಾಕ್ಟಿಕಲಾಗಿ ನೋಡಿದೆ. ತುಂಬ ಸಂತೋಷ ಆಯಿತು. ಸೊ ಇದೇ ರೀತಿ ಇವ್ರ ಕಾರ್ಯ ಮುಂದುವರಿಲಿ. ಇತ್ತೀಚೆಗೆ ಎಷ್ಟೇ ಆಧುನಿಕ ವಿಗ್ರಹಗಳು ಆಗಲಿ ಅಥವಾ ದೇವಸ್ಥಾನಗಳು ನಿರ್ಮಾಣ ಆದ್ರೂ ಸಹ ನಾನು ಒಬ್ಬ ಅಧಿಕಾರಿಯಾಗಿ ಹೇಳೋದು, ಪುರಾತನವಾಗಿ ಇರೋಂತಹ ದೇವಸ್ಥಾನಗಳನ್ನ ಮೊದಲು ಉಳಿಸ್ಕೋಬೇಕು. ಸೊ ಅದು ಯಾವಾಗ ಭಿನ್ನ ಆಗುತ್ತೋ ಅದನ್ನು ನದಿ ನೀರಿನಲ್ಲೆಲ್ಲ ಬಿಟ್ಬಿಡ್ತಾರೆ. ಸೊ ಹಳೆ ಕಾಲದ ಭಿನ್ನ ಆಗಿರೋದನ್ನು ನಾವು ಪೂಜೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ಅದೇ ಪುರಾತನದೇ ಎಫೆಕ್ಟ್ ಬರೋ ಥರ ಇವರು ಇಲ್ಲಿ ವಿಗ್ರಹಗಳನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಮಾಡಿ ಅದೇ ಶಾಸ್ತ್ರನ ಅನುಸಾರ ಮಾಡಿಕೊಂಡು ವಿಗ್ರಹಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಅವ್ರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಮೇಡಮ್, ಹಂಗೆ ಸ್ವಲ್ಪ ಇರಿ.
ನಾನು ಇಲ್ಲಿ ಇನ್ನೊಂದು ಗಮನಿಸಿದ್ದೇನು ಅಂತಂದರೆ, ಗಂಗರ್ ಕಾಲದ್ದು ಒಂದಷ್ಟು ಸಪ್ತಮಾತ್ರಿಕಾ ಶಿಲ್ಪಗಳು ಇಲ್ಲಿ ಇವ್ರ ಕಲೆಕ್ಷನಲ್ಲಿದೆ. ವಿಚಾರಿಸಿದಾಗ ಗೊತ್ತಾಯಿತು ಅದೆಲ್ಲ ಭಿನ್ನವಾದಂತಹ ವಿಗ್ರಹಗಳು. ಸೊ ಆ ಭಿನ್ನವಾಗಿರೋ ವಿಗ್ರಹಗಳನ್ನ ತಗೊಬಂದು ಅದೇ ಮೆಜರ್ಮೆಂಟಲ್ಲಿ ಅದೇ ಪ್ಯಾಟ್ರನ್ ಬರೋ ಥರ ಹೊಸ ವಿಗ್ರಹಗಳನ್ನ ಅವ್ರು ಮಾಡಿಸ್ಕೊಂಡು ಅಲ್ಲಿ ಪೂಜೆಗೆ ಇಟ್ಕೊಂಡಿದ್ದಾರೆ. ಆದರೆ ಹಳೆ ವಿಗ್ರಹಗಳನ್ನ ತಗೊಬಂದು ಇಲ್ಲಿ ಇಟ್ಟಿದ್ದಾರೆ. ಬಟ್ ಒಂದೇ ಒಂದು ಕೋರಿಕೆ ಏನಂತಂದರೆ, ಎಲ್ಲರಲ್ಲೂ ಮನವಿ ಏನಂತಂದರೆ ಗ್ರಾಮಸ್ಥರುಗಳಿಗೆ, ಈ ರೀತಿ ಇವ್ರಿಗೆ ಶಿಲ್ಪಿಗಳಿಗೆ ಯಾವ ಹೊಸ ವಿಗ್ರಹಗಳನ್ನ ಕೆತ್ತನೆ ಮಾಡೋದಕ್ಕೆ ಕೊಡೋಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ಯಾವುದಾದ್ರೂ ಹಳೆ ವಿಗ್ರಹ ಇರುತ್ತಲ್ಲ, ಭಿನ್ನ ಆಗಿರೋ ವಿಗ್ರಹನ ನಾವು ಪೂಜೆ ಮಾಡಲ್ಲ ಅನ್ನೋ ಉದ್ದೇಶದಿಂದ ಇವ್ರುಗಳಿಗೆ ಇಲ್ಲಿ ತಲುಪಿಸುವಾಗ, ಸೊ ಅದನ್ನೇ ನಾವು ಪುರಾತತ್ವ ಇಲಾಖೆಗೆ ನಮಗೆ ಕೊಡುಗೆಯಾಗಿ ನೀಡಿದ್ರೆ, ಸೊ ನಾವು ಗಂಗಾ ಅಥವಾ ವಿಜಯನಗರ ಹೊಯ್ಸಳ ಕಾಲದ ವಿಗ್ರಹಗಳನ್ನ ನಾವೆಲ್ಲ ಮ್ಯೂಸಿಯಮಲ್ಲಿ ಇಟ್ಟು ಪ್ರದರ್ಶನ ಮಾಡೋಂಥ ಸಂದರ್ಭದಲ್ಲಿ ಅದು ಮುಂದಿನ ವಿದ್ಯಾರ್ಥಿಗಳಿಗೆ ಮತ್ತು ಇತಿಹಾಸ ಆಸಕ್ತರಿಗೆ ತುಂಬ ಅನುಕೂಲ ಆಗುತ್ತೆ.
ಇಲ್ಲಿ ಭಿನ್ನ ಆಗಿರೋ ವಿಗ್ರಹ ಅಂತೂ ನೀವುಗಳು ಪೂಜೆ ಮಾಡಲ್ಲ, ಆದರೆ ನಮಗೆ ಇತಿಹಾಸದ ಉದ್ದೇಶದಿಂದ ಅದು ತುಂಬ ಪ್ರಾಮುಖ್ಯತೆ ಉಳ್ಳಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನಾವು ಇಲಾಖೆ ಗಮನಕ್ಕೆ ತರಬೇಕು. ತಮ್ಮಲ್ಲೂ ಅಷ್ಟೇ ಕೋರಿಕೆ ಏನಂತಂದರೆ, ಅದೇ ಗ್ರಾಮಸ್ಥರಿಗೆ ಕೆಲವೊಂದು ಸಲ ಅರಿವಿರಲ್ಲ, ಅವ್ರೇನಾದರೂ ತಗೊಬಂದು ನಿಮ್ಮ ಕಲೆಕ್ಷನ್ಗೆ ಏನಾದರೂ ತಗೊಬಂದು ಇದು ಭಿನ್ನ ಆಗಿದೆ, ಅದಕ್ಕೆ ಬದಲಾಗಿ ಹೊಸ ವಿಗ್ರಹ ಮಾಡಿಕೊಡಿ ಅಂದಾಗ ಅದನ್ನು ದಯಮಾಡಿ ನಮ್ಮ ಗಮನಕ್ಕೆ ತಗೊಬಂದರೆ ನಾವು ಇಲಾಖೆ ಪರವಾಗಿ ಅದನ್ನು ನಾವು ವಸ್ತು ಸಂಗ್ರಹಗಳಿಗೆ ಶಿಫ್ಟ್ ಮಾಡ್ಕೋತೀವಿ. ಸೊ ನಾವಿಲ್ಲಿ ಗಮನಿಸ್ಬೋದು, ಪ್ರತಿಯೊಂದು ರೀತಿ ವಿಗ್ರಹಗಳನ್ನೂ ನಾವಿಲ್ಲಿ ಗಮನಿಸ್ಬೋದು. ಗರ್ಭಗುಡಿನಲ್ಲಿ ಇರುವಂಥ ಪೂಜೆ ಮಾಡೋಂತಹ ವಿಗ್ರಹಗಳು, ಉತ್ಸವಕ್ಕೆ ಸಂಬಂಧಪಟ್ಟಂಗೆ ಉತ್ಸವ, ಜಾತ್ರೆ ಅಥವಾ ಹಬ್ಬ ಹರಿದಿನಗಳಲ್ಲಿ ಉತ್ಸವ ಮಾಡೋದಕ್ಕೆ ಮಾಡೋಂತಹ ವಿಗ್ರಹಗಳು, ಕೀರ್ತಿಮುಖಗಳು ಮತ್ತು ಪ್ರತಿಭಾವಳಿಗಳಿದೆ ತುಂಬ. ಸೊ ಪ್ರತಿಯೊಂದೂ ಶಿಲ್ಪಶಾಸ್ತ್ರದ ಪ್ರಕಾರನೇ ಮಾಡಿದ್ದಾರೆ. ಮತ್ತು ಒಂದು ವಿಗ್ರಹಕ್ಕೆ ಪ್ರತಿಮಾ ಲಕ್ಷಣ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾಕಂತಂದರೆ ನಾವು ಅದರಲ್ಲಿ ಇರ್ತಕ್ಕಂತಹ ಆಭರಣಗಳು ಅಥವಾ ಪ್ರತಿಮಾ ಲಕ್ಷಣಗಳನ್ನ ನೋಡಿದಾಗ ಅಷ್ಟೇ ನಾವು ಇದೇ ವಿಗ್ರಹ ಇದು ಅನ್ನಂತಹ ಮಾಹಿತಿ ನಮಗೆ ತಿಳಿಬರುತ್ತೆ. ಪ್ರತಿಯೊಂದೂ ಪ್ರತಿಮಾ ಲಕ್ಷಣನ ಮತ್ತು ಶಿಲ್ಪಶಾಸ್ತ್ರನ ಗಮನದಲ್ಲಿಟ್ಕೊಂಡು ವಿಗ್ರಹಗಳನ್ನ ಕೆತ್ತಿದ್ದಾರೆ. ನಂಗೆ ಇಲ್ಲಿ ಮತ್ತೆ ತುಂಬ ಇಷ್ಟ ಆಗಿದ್ದು ಪ್ರತಿಯೊಂದು ವಿಗ್ರಹದಲ್ಲೂ ಆ ಮುಖಭಾವ ತುಂಬ ಚೆನ್ನಾಗಿ ಬಂದಿದೆ. ನಾನು ಪ್ರತಿಯೊಂದು ವಿಗ್ರಹನೂ ಗಮನಿಸ್ತಾನೆ ಇದ್ದೆ ಬೆಳಿಗ್ಗೆಯಿಂದ. ಆ ಮುಖಲಕ್ಷಣ ಅನ್ನೋದೇನಿದೆ ಅದು ನೋಡಿದಾಗ್ಲೇ ಒಂದು ಭಕ್ತಿ ಭಾವ ಬರೋ ರೀತಿನಲ್ಲಿ ಅವ್ರು ಕೆತ್ತನೆ ಮಾಡಿದ್ದಾರೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ಕೆತ್ತನೆ ಮಾಡ್ಕೊಂಡು ಹೋಗ್ತಾರೆ. ಸೊ ಇದೆಲ್ಲ ನಿಜವಾಗ್ಲೂ ಇತ್ತೀಚಿನ ಜನ್ರೇಷನ್ನು ಅವರು ಪ್ರತಿಯೊಬ್ಬರು ತಿಳ್ಕೊಬೇಕು. ಯಾಕಂತಂದರೆ ಏನು ಆಧುನಿಕತೆ, ನಾಗರಿಕತೆ ಅನ್ನೋ ಹೆಸರಿನಲ್ಲಿ ಈ ಥರದ ಶಿಲ್ಪಶಾಸ್ತ್ರದ ಪ್ರಾಮುಖ್ಯತೆ ಆಗಲಿ, ಇದ್ರ ಉದ್ದೇಶಗಳಾಗಲಿ, ಹಳೆ ಕಾಲದ್ದು ರೀತಿ ನೀತಿ ಪದ್ಧತಿಗಳಾಗಲಿ ಪ್ರತಿಯೊಂದನ್ನು ನಾವು ಕಾಪಾಡ್ಕೋಬೇಕು ಅಂತಂದರೆ ಇದ್ರದ್ದು ಮಹತ್ವಗಳನ್ನೆಲ್ಲ ತಿಳ್ಕೊಬೇಕು. ನಿಜವಾಗ್ಲೂ ಖುಷಿ ಆಯ್ತು ಇದನ್ನೆಲ್ಲ ನೋಡಿ.
ಕಲ್ಲಿನ ಮೂರ್ತಿ.
ಯಾವ್ದು ಸರ್? ಬೆಂಗಳೂರ್ದೇನೇನಾ? ಸೊ ಬೆಂಗಳೂರಿಗೆ ಇದು ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆ ಮಾಡೋ ಉದ್ದೇಶಕ್ಕೋಸ್ಕರ ಈ ಗಣೇಶ ವಿಗ್ರಹನ ಕೆತ್ತಿದ್ದಾರೆ. ಸೊ ಅದೇನೇ ನಾನು ಮೊದಲಿಂದನೂ ಹೇಳ್ತಾ ಇರೋ ಥರ, ಯಾವುದೇ ಒಂದು ದೇವ್ರುಗಳಿಗೆ ಅದರದ್ದೇ ಆದಂತಹ ಪ್ರತಿಮಾ ಲಕ್ಷಣಗಳಿರುತ್ತೆ. ಸೊ ಅದು ಇಟ್ಕೊಂಡಿರೋಂತಹ ಆಯುಧಗಳಾಗಿರ್ಬೋದು, ಅದು ಧರಿಸಿರ್ತಕ್ಕಂತಹ ಆಭರಣಗಳಾಗಿರ್ಬೋದು, ಕಿರೀಟಗಳ ವೈಶಿಷ್ಟ್ಯತೆ ಆಗಿರ್ಬೋದು, ಅದು ಕುಳಿತಿರೋಂತಹ ಭಂಗಿಗಳು ಪ್ರತಿಯೊಂದೂ ಅದು ನೀಟಾಗಿ ಅದೇ ಭಂಗಿನಲ್ಲಿ ಅದೇ ಅಳತೆನಲ್ಲಿ ಮಾಡಿದಾಗ್ಲೇನೆ ಅದಕ್ಕೊಂದು ರೂಪ ಮತ್ತು ಅದಕ್ಕೊಂದು ಪೂಜೆ ಮಾಡೋದಕ್ಕೆ ಅದಕ್ಕೊಂದು ಗಾಂಭೀರ್ಯತೆ ಅನ್ನುವಂತಹ ಉದ್ದೇಶನ ಅದು ಒಳಗೊಂಡು ಮಾಡಿದ್ದಾರೆ. ಸೊ ಇದರಲ್ಲಿ ನಾವು ಗಣೇಶ ಪ್ರತಿಯೊಬ್ಬರೂ ನೋಡೋಕ್ಕೆ ಇದೇ ಆಗಿರ್ಬೋದು, ಆದರೆ ಅದಕ್ಕೆ ಬಲಭಾಗದಲ್ಲಿ ಬರಬೇಕಾ ಎಡಭಾಗದಲ್ಲಿ ಬರಬೇಕಾ, ದಂತ ಮತ್ತು ಪಾಶ ಅಂಕುಶನ ಇಟ್ಕೊಂಡಿರೋದು, ಅವರ ಕೂತಿರೋಂತಹ ಭಂಗಿ, ಪ್ರತಿಯೊಂದು ಕುಪ್ಪಟಾಸನದಲ್ಲಿ ಕೂತಿರೋಂಥದ್ದು, ಮತ್ತು ಯಜ್ಞೋಪವೀತ ಧರಿಸಿರೋದು ಪ್ರತಿಯೊಂದನ್ನು ನಾವು ಗಮನದಲ್ಲಿಟ್ಕೊಂಡು ಇದನ್ನ ಯಾವುದು ಸರ್ ವಜ್ರಾಂಗ, ಹಾಂ, ವಜ್ರಾಂಗಿ ಅಂತ ಹೇಳ್ತಿದ್ದಾರೆ.
ಕುಪ್ಪಟಾಸನ, ವೈಜಯಂತಿ. ವಜ್ರಾಂಗಿ ಮೇಡಮ್.
ಸೊ ನನಗೂ ಆ್ಯಕ್ಚುಲಿ ಶಿಲ್ಪಶಾಸ್ತ್ರದ ಬಗ್ಗೆ ತುಂಬ ನಾಲೆಡ್ಜ್ ಇಲ್ಲ. ಅದನ್ನೇ ಬೆಳಗ್ಗೆಯಿಂದನೂ ನಾವು ಶಿಲ್ಪಿಗಳ ಹತ್ರ ತುಂಬ ವಿಷಯ ತಿಳ್ಕೊಂಡಿದ್ದೀನಿ ನಾನು. ಶಿಲ್ಪಶಾಸ್ತ್ರದ ಗುರುವಾಗಿ ಅವರು ಸ್ವೀಕಾರ ಮಾಡಿರ್ತಾರೋ ಅದೇ ರೀತಿ ಅವ್ರ ಕುಲದೇವತೆಯಾಗಿ ಕಾಳಿಕಾ ದೇವಿನ ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾನು ಅದೇ ಮೂಲ ವಿಗ್ರಹನ ನೋಡ್ತಾ ಇದ್ದೆ. ಆ ವಿಗ್ರಹದ ಸುತ್ತಮುತ್ತ ಎಷ್ಟು ವೈವಿಧ್ಯವಾಗಿದೆ ಅಂತಂದರೆ ಅದು ಕೆಳಗಡೆ ಪ್ರೇತಾತ್ಮಗಳು, ಭೂತ ಪಿಶಾಚಿಗಳು ಇಟ್ಕೊಂಡಿರೋದು, ಮತ್ತು ಅವ್ರ ಕೈಯಲ್ಲಿ ತ್ರಿಶೂಲ ಮತ್ತು ಆ ಕಡೆ ಡಮರುಗ ಇಟ್ಕೊಂಡಿರೋದು. ಆ ವಿಗ್ರಹದಲ್ಲೇನೆ ನಾವು ಸ್ಟಡಿ ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ 2 ಅವರ್ಸ್ ಸ್ಟಡಿ ಮಾಡ್ಬೋದು ಅದು ಒಂದೇ ಒಂದು ವಿಗ್ರಹನ. ಅಷ್ಟು ವೈಶಿಷ್ಟ್ಯವಾಗಿದೆ. ಅವರು ಕುಲದೇವತೆ ಕಾಳಿಕಾ ದೇವಿ ಅಂತ ಹೇಳಿದ್ರು. ಮತ್ತು ಇವತ್ತು ನಾನು ಆ್ಯಕ್ಚುಲಿ ಒಬ್ಬ ಅಧಿಕಾರಿಯಾಗಿ ತಿಳ್ಕೊಂಡಿದ್ದು, ಪ್ರಾಕ್ಟಿಕಲ್ ಆಗಿ ನನಗೆ ತಿಳಿಸ್ಕೊಟ್ರು. ಯಾವುದಾದ್ರೂ ಒಂದು ವಿಗ್ರಹನ ನಾವು ಮೂಲ ವಿಗ್ರಹ ಯಾವುದು, ಪ್ರಾಚೀನ ವಿಗ್ರಹ ಯಾವುದು, ಅಥವಾ ಆಧುನಿಕತೆ ಉಳ್ಳಂತಹ ವಿಗ್ರಹ ಯಾವುದು, ಅದನ್ನು ಯಾವ ರೀತಿ ಇತ್ತೀಚೆಗೆ ಸ್ಮಗ್ಲಿಂಗ್ ಮಾಡೋ ಟೈಮಲ್ಲಿ ಅವರು ಅವರ ಬುದ್ಧಿವಂತಿಕೆನ ಉಪಯೋಗಿಸಿ ಕೆಲವೊಂದು ಸಲ ಪೊಲೀಸ್ ಆಗಿರ್ಬೋದು, ಅಧಿಕಾರಿಗಳನ್ನಾಗಲಿ ಅಥವಾ ಯಾರಾದರೂ ಖರೀದಿದಾರನಾಗಲಿ ಅವರು ಯಾವ ರೀತಿ ಮೋಸಗೊಳಿಸ್ತಾರೆ ಅಂತ. ಸೊ ಅದನ್ನು ಅವರು ಆ್ಯಕ್ಚುಲಿ ನೈಟ್ರೇಟ್ ಆ್ಯಸಿಡ್ನ ಯೂಸ್ ಮಾಡಿ ನಮಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ನೀವಿಲ್ಲಿ ಗಮನಿಸ್ಬೋದು. ಸೊ ಒಂದು ಆ್ಯಂಟಿಕ್ ಫಿನಿಶಿಂಗ್ ಇರುವಂತಹ ವಿಗ್ರಹನ ಯಾವ ರೀತಿ ನಾವು ಸಪೋಸ್ ಆಗಿ ನೋಡಿದ ತಕ್ಷಣ ನಮ್ಗೆ ಅದು ಮಾಡ್ರನ್ ವಿಗ್ರಹ ಅಂತ ಹೇಗೆ ಗೊತ್ತಾಗೋ ಥರ, ಗೊತ್ತಾಗದೇ ಇರೋ ಥರ ಅವ್ರು ಮಾಡ್ತಾರೆ ಅಂತಂದರೆ ಅದನ್ನು ಯಾವ ರೀತಿ ಕಂಡುಹಿಡಿಬೋದು ಅಂತ ಈ ಪಾರ್ಟಲ್ಲಿ ಮಾತ್ರ ಅವರು ನೈಟ್ರೇಟ್ ಆಸಿಡ್ನ ಯೂಸ್ ಮಾಡಿದ್ದಾರೆ. ಈ ಭಾಗ ಗಮನಿಸಿದಾಗ ನಮ್ಗೆ ಆ್ಯಂಟಿಕ್ ಅನಿಸುತ್ತೆ. ಸೊ ಅದನ್ನು ಎಷ್ಟು ಚೆನ್ನಾಗಿ ಮೋಸ ಮಾಡಿ ಅವರು ಪಾಲಿಶಿಂಗ್ ಮಾಡಿ ಈ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ಅಂತ ಅವ್ರು ನನಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕಿಂತ ಇದನ್ನು ಗಮನಿಸ್ಬೋದು ನಾವು. ಇಲ್ಲಿ ನೋಡಿ, ಎರಡೂ ಭಾಗ ಇದೆ. ಕಂಪ್ಲೀಟ್ ಇದು ನೋಡಿದ್ರೆ, ಗಮನಿಸಿದ್ರೆ ಕಂಪ್ಲೀಟ್ ಇದು ಆ್ಯಂಟಿಕ್ ವಿಗ್ರಹ ಅಂತಾನೆ ಅನಿಸುತ್ತೆ. ಫಿನಿಶಿಂಗ್ ಅದೇ ಥರ ಇದೆ. ಸೊ ಅದು ಈ ನೈಟ್ರೇಟ್ ಆಸಿಡ್ ಹಚ್ಚಿದಾಗ ಇತ್ತೀಚಿನ ವಿಗ್ರಹನ ಯಾವ ರೀತಿ ಆ್ಯಂಟಿಕ್ ಲುಕ್ ಬರೆಸ್ತಾರೆ ಅನ್ನೋದನ್ನ ಅವರು ಆಸಿಡ್ ಹಚ್ಚಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇದೆಲ್ಲ ಸಣ್ಣ ಸಣ್ಣ ವಿಷಯನೇ ಅನಿಸ್ಬೋದು, ಬಟ್ ನಮಗೆ ಆ್ಯಕ್ಚುಲಿ ಒಂದು ವಿಗ್ರಹನ ಅಥವಾ ಯಾವುದಾದ್ರೂ ಒಂದು ಕೇಸ್ ಬಂದಾಗ ಯಾವ ರೀತಿ ಪರಿಹಾರ ಮಾಡಬೇಕು ಇದನ್ನು ಅಂತ ಹೇಳ್ಬಿಟ್ಟು ನಂಗೆ ನಿಜವಾಗ್ಲೂ ತುಂಬ ಉಪಯೋಗ ಆಯಿತು. ಸೊ <laughs> ನಿಮ್ಮ ವಿದ್ಯೆಗೆ ಮತ್ತು ನಿಮ್ಮಲ್ಲಿರೋಂತಹ ಜ್ಞಾನಕ್ಕೆ ಧನ್ಯವಾದಗಳು. <laughs>
ಇದು ಗುರುಭ್ಯೋ ನಮಃ. ವಿರಾಟೇಶ್ವಕರ್ಮ ಜಗದ್ಗುರುವೇ ನಮಃ. ಮೂಲ ವಿನಾಯಕಾಯ ನಮಃ.
ಇವತ್ತಿನ ದಿವಸ ವಿಶೇಷ ಏನಪ್ಪ ಅಂದರೆ, ನಮ್ಮದು ಒಂದು ಹಬ್ಬ ಅಂತ ತಿಳ್ಕೋಬೇಕು. ನಮ್ಮ ಗುರುಗಳಾಗಿರುವಂಥ ನರಸಿಂಹನ್ನವರು ಇಲ್ಲಿ ಆಹ್ವಾನ ಮಾಡಿರೋದು ತುಂಬ ವಿಶೇಷ. ಹಾಗೂ ನಮ್ಮ ಈ ಸಣ್ಣ ಒಂದು ಅಂಗಡಿಗೆ ಒಂದು ಪವಿತ್ರ ಕತೆ ಒಂದು ಹುಟ್ಟು ಬಂತು ಅವ್ರ ಪಾದಸ್ಪರ್ಶ ಆಗಿದ್ದಕ್ಕೋಸ್ಕರ. ನಮ್ಮ ಧನ್ಪಾಲ್ ಸರ್ ಅವರು, ಅವ್ರ ಜೊತೆಯಲ್ಲಿ ನಮ್ಮ ಪರಿಚಯ ಮಾಡಿಕೊಟ್ಟಿರುವಂಥ ಮೇಡಮ್ನವರು, ತಾವು ಮೇಡಮ್ ಹೆಸರು ಕಾವ್ಯಶ್ರೀ ಮೇಡಮ್, ಪುರಾತತ್ವ ಇಲಾಖೆ ಡಿಪಾರ್ಟ್ಮೆಂಟಲ್ಲಿ ಅವ್ರು ಮಾಡಿದ್ದಾರೆ.
ಕಾವ್ಯಶ್ರೀ.
ಆ ಪೋಸ್ಟ್ ಯಾವುದೊಂದು ಗೊತ್ತಿಲ್ಲ, ಇರಲಿ, ಉಪನಿರ್ದೇಶಕರು.
ಉಪನಿರ್ದೇಶಕರು.
ಆ ಮೇಡಮ್ನವ್ರು ಬಂದ ತಕ್ಷಣ ನಮಗೆ ಹೇಳ್ದೆ ನಮ್ಮ ಸಾರ್, ನಮ್ಮ ಹುಡುಗರಿಗೆ, ನಮ್ಮ ಜನ್ಮ ಪಾವನ ಆಯಿತು. ಅಂಥವರೆಲ್ಲ ನಮ್ಮ ಅಂಗಡಿಗೆ ಬಂದಿದ್ದಾರೆ ಅಂದರೆ ನಮ್ಮ ಪಾವನ ಆದಂಗಪ್ಪ ನಮ್ಮ ಜನ್ಮ. ಸಣ್ಣ ಅಂಗಡಿಗೆ ಬಂದಿದ್ದಾರೆ, ತುಂಬ ಸಂತೋಷ ಆಯಿತು ಮೇಡಮ್ನವ್ರು ಬಂದಿದ್ದು. ನಮಗೊಂದು ಸಹಾಯ ಮಾಡಿಕೊಟ್ಟಿದ್ರು ಮೇಡಮ್ನವರು. ಇವತ್ತಿಗೂ ನಾವು ಮರೆಯಲ್ಲ, ಮರೆಯೋಕ್ಕಾಗಲ್ಲ. ತುಂಬ ಧನ್ಯವಾದಗಳು ಮೇಡಮ್. ಪ್ಲೀಸ್, ಅವತ್ತು ನಾವು ನೀವು ಮಾತಾಡೋಕ್ಕಾಗಿಲ್ಲ, ಸಿಕ್ಕೂ ಇಲ್ಲ. ಇಲ್ಲಿ ಬಂದು ಇಲ್ಲೇ ಪರಿಚಯ ಮಾಡಿದ್ವಿ, ಎಲ್ಲ ವಿಗ್ರಹಗಳೆಲ್ಲ ನೋಡಿದ್ರು ಮೇಡಮ್ನವರು. ಯಾವ ಥರ ಕಲ್ಲು ಹೆಂಗಿರ್ತದೆ, ಆ ಪಂಚಲೋಹದ ಹೆಂಗಿರ್ತದೆ, ಬ್ರಾಸ್ ಹೆಂಗಿರ್ತದೆ, ಇದು ತಾಮ್ರದ ಹೆಂಗಿರ್ತದೆ, ಅದರಲ್ಲಿ ಕೋಟಿಂಗು, ಲೇಪನ, ಪ್ಲೇಟೆಡ್ಡು ಇದೆಲ್ಲ ಇರ್ತದೆ. ಮೇಡಮ್ನವ್ರು ಸ್ವಲ್ಪ ಅವರು ಎಲ್ಲ ತಿಳಿದವ್ರು, ಮೇಡಮ್ನವ್ರು ನಮಗಿಂತ ತಿಳಿದವ್ರು ಅನಿಸ್ತದೆ ನನಗೆ. ಯಾಕಂದ್ರೆ ನಮ್ಮ ಮುಂಚೆನೇ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ನಮಗೆ, ಆಂಟಿಕ್ ಹೆಂಗೈತೆ, ಗೋಲ್ಡ್ ಹೆಂಗಿರ್ತದೆ, ಬ್ರಾಸ್ ಹೆಂಗೆ. ಅವಾಗ ಬಾಯಲ್ಲಿ ಬಂದ ತಕ್ಷಣ ನಮಗೆ ಫ್ಲ್ಯಾಶ್ ಆಗ್ತದೆ ಯಾವ ಥರ ಅವರು ಅನುಭವದಾರರು ಅಂತ. ನಮ್ಮ ತಿಳಿದ ಮಟ್ಟಿಗೆ ನಾವು ಈ ಥರ ಪರಿಶೀಲನೆ ಮಾಡ್ಬೋದು ಮೇಡಮ್, ಈ ಥರ ಈ ಥರ ಅಂತ ಹೇಳಿದ್ದೀನಿ. ಆ ಮೇಡಮ್ ಇರೋ ಡೌಟು ನಾನು ಹೇಳೋದು ಒಂದು ಉದಾಹರಣೆ ಕರೆಕ್ಟಾಗೈತೆ, ಅದು ಮ್ಯಾಚ್ ಆಗೈತೆ ಮೇಡಮ್ ಕೇಳಿದ್ದೆಲ್ಲನೂ. ತುಂಬ ಧನ್ಯವಾದಗಳು ಸರ್, ಸಂತೋಷ. ಇದು ನಮ್ಮ ವಂಶಪಾರ್ಯ ಬರ್ತಾ ಇರುವಂಥ ಒಂದು ಶಿವ ಪಾರ್ವತಿ ಚಂದ್ರಮೌಳೇಶ್ವರ ಪಾರ್ವತಿ ಅಮ್ಮನವರು ಅಂತ. ನಮ್ಮ ಸುಮಾರು ಒಂದು ಈ ವಿಗ್ರಹಗಳೇ 1000 ವರ್ಷ, 1500 ವರ್ಷ ಹಿಂದಿಂದ ಬರ್ತಾಯಿತ್ತು ವಂಶ ಪಾರಂಪರ್ಯ. ನಾವು ಮೊದಲಿಗೆ ಡೆಂಕನಾಚಾರ ವಂಶಸ್ಥರು ನಾವು, ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದು ತಾವುಗಳು. ಮೇಡಮ್ನವ್ರು ನೋಡಿಬಿಟ್ಟು ಅರ್ಧ ಗಂಟೆ ಪರಿಶೀಲನೆ ಮಾಡಿದ್ವಿ. ಈ ದೇವ್ರೊಬ್ಬರನ್ನ ನೋಡ್ತಾನೇ ಇದ್ರು. ನಾನು ಅವ್ರು ಗಮನಿಸ್ತಾ ಇದ್ದೆ ನಮ್ಮ ಮೇಡಮ್ನವ್ರನ್ನ, ಏನು ಕೆಲಸ ಹೆಂಗೆ ಮಾಡೋರು, ವರ್ಕ್ ಪ್ಲಸ್ ಆ್ಯಂಟಿಕ್ ಪೀಸ್ ಥರ ಯಾವ ಥರ ಇದೆ, ಇದು ಆ್ಯಂಟಿಕ್ಕು ಇದು ಆ್ಯಂಟಿಕ್ ಅಂತಾರಲ್ಲ, ಈ ಕೆಲಸಕ್ಕೂ ಈ ಮೆಟೀರಿಯಲ್ಗೂ ಯಾವ ಥರ ಶೋಧನೆ ಮಾಡ್ತಾಯಿದ್ರು ಮೇಡಮ್. ನಾನು ಗಮನಿಸ್ತಾ ಇದ್ದೆ ಮೇಡಮ್ನು. ತುಂಬ ತಿಳ್ಕೊಂಡಿದ್ದಾರೆ ಮೇಡಮ್, ನಮ್ಗೆ ತಿಳಿದ ಮಟ್ಟಿಗೆ ಇದು ಎರಡರಲ್ಲೇ ತಿಳ್ಕೊಂಡಿರ್ತಾರೆ ಅನಿಸ್ತದೆ. ಬಟ್ ವರ್ಕು ಹಂಗೆ ಐತೆ. ನಮ್ಗೆ ತುಂಬ ಸಂತೋಷವಾದ ಇವತ್ತು ಸಂತೋಷವಾದ ದಿನ. Thank you madam, ನೀವು ಬಂದಿದ್ದು ತುಂಬ ಧನ್ಯವಾದಗಳು. ಬನ್ನಿ ಮೇಡಮ್. ನೀವು ಈ ಪುರಾಣದಲ್ಲಿ ಬೇರೆ ಐತೆ, ನಮ್ಮದಿಲ್ಲ, ನಮ್ಮದು ಇಲ್ಲ, ನಮ್ಮ ಶಿಲ್ಪಶಾಸ್ತ್ರ ಮಾತ್ರ ಅಷ್ಟೇ.
ಪುರಾಣದಲ್ಲಿ ಇರೋದೇ ಹೇಳಿ ನೀವು. ಹೌದಾ, ಸರಿ.
ಇದು ನಮ್ಮ ತಿಳಿಗೆ ಬ್ರಹ್ಮಸ್ಥಾನ, ವಿಷ್ಣು ಸ್ಥಾನ, ಶಿವಸ್ಥಾನ ಅಂತೀವಿ ನಾವು. ಇದು ಬ್ರಹ್ಮಸ್ಥಾನ, ವಿಷ್ಣು ಸ್ಥಾನ, ಶಿವಸ್ಥಾನ. ಇದು ಒಳಗಡೆ ಬಂದ್ಬಿಟ್ಟು ಕಲ್ಲಿಗೆ ಮೊದಲಿಗೆ ಪೂರ್ತಿ ಭೂಸ್ಪರ್ಶ ಆಗಬೇಕು. ಭೂಸ್ಪರ್ಶದಿಂದ ಪ್ರತಿಷ್ಠೆ ಮಾಡಬೇಕು. ಇದು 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 ಹಿಂಗೆ ಇಕ್ಕೋದಲ್ಲ, ಇದು ಇದರಲ್ಲಿ ಹೋಲು, ಇದರಲ್ಲಿ ಹೋಲು ಇರ್ತದೆ.
ಒಳಗಡೆಯಿಂದ ಭೂಮಿಯಿಂದ
ಭೂಮಿಯಿಂದ ಸ್ಪರ್ಶ ಆಗಬೇಕು. ಯಾಕಂದರೆ ಶಿವನ ಹಾದಿ ಅಂತ ನೋಡೋರು ಯಾರೂ ಇಲ್ಲ. ಫ್ಯಾಮಿಲಿ ಪರಿವಾರ ದೇವತರು ಅಂತ ಇವ್ರಿಗೊಂದು ಸ್ಥಾನದಲ್ಲಿ ಕೂತಿರ್ತಾರೆ. ಪಟ್ಟಾಭಿಷೇಕ ಆದಮೇಲೆ ಅವ್ರಿಗೊಂದು ಸ್ಥಾನ ಇದೆ.
ಎಲ್ಲಿಗೆ ಮಾಡಿದ್ದೀರಾ?
ಮೇಡಮ್, ಇದು ವಿ ಕೋಟ ಅಂತ, ವಿ ಕೋಟಾಗಿ ಮಾಡ್ತಾ ಇದ್ವಿ.
ಇದೆಲ್ಲ ಒಂದೇ ಕಲ್ಲಲ್ಲಿ ಮಾಡಿದ್ವಿ ಮೇಡಮ್, ಸ್ಪೆಷಲ್ ವರ್ಕ್ ಇದು. ಕಲ್ಲಿದು, ಇದು ಪ್ಯೂರ್ ಕಲ್ಲೇ ಇದು. ಆದ್ರೂ ಇದು ಇದೊಂದು ಥರ ಕಲ್ಲು, ಇದು ಸಿಮೆಂಟಿಗೆಲ್ಲ ಮಿಕ್ಸ್ ಆಗ್ತದೆ, ಆ ಥರ ಕಲ್ಲಿದು. ಬುದ್ಧ ವಿಗ್ರಹ ಮಾಡಿದ್ದೀವಿ. ಕೃಷ್ಣ ಶಿಲೆ ಅಲ್ಲ ಇದು, ಅಮೃತ ಶಿಲೆನೂ ಅಲ್ಲ.
ಗಟ್ಟಿ ಇರುತ್ತೆ ಇದು.
ಆ ಪ್ಯೂರ್ ಗಟ್ಟಿ ಇರ್ತದೆ.
ಮುಖದಲ್ಲಿ ನಗು ಮುಖ.
ಧ್ಯಾನಕ್ಕೆ ಸಂಕೇತವಾಗಿ ಕೂತಿರುವಂಥ ಮಹಾನುಭಾವರು.
ಹಾಕಿ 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 ಹಾಕಿ.
ಸೊ ಯಾವುದೇ ಇದ್ರಲ್ಲೂ ಲಿಂಗ ಅಂದ್ರೆ ಭೂಮಿ ಸ್ಪರ್ಶ ಆಗಿರ್ಲೇಬೇಕಲ್ವಾ?
ಅಮ್ಮ ನಮಸ್ಕಾರ, ನಾನು ಕುರುಡುಮಲೆ ನರಸಿಂಹನ್ ಮೇಡಮ್,
ಆಗ್ಲೇಬೇಕು ಮೇಡಮ್. ಈ ಮೇಲೆ ಇಕ್ಕುದೆಲ್ಲ
ಅದು
ನಮ್ಮ ಡೆಪ್ಯೂಟಿ
ಡೂಪ್ಲಿಕೇಟ್ ಮಾಡಬಾರ್ದು,
ತೆಗಿಯಕ್ಕಾಗತ್ತ ಅದು?
ಡೈರೆಕ್ಟರು
ಹೌದು, ಇದು
ತೆಗಿಬೋದು.
ಮಾತಾಡ್ತಾರೆ, ಒಂದು ನಿಮಿಷ ಮಾತಾಡಿ ಕೊಡ್ತೀನಿ.
ಅಲ್ಲ ಅಲ್ಲ, ಇದು
PDO.
ಮೊದಲಿಗೆ ಇದು ಪ್ರತಿಷ್ಠೆ ಮಾಡ್ತೀವಿ, ಇದೆತ್ತಿ ಮತ್ತೆ ಬಿಡೋದು ಮೇಲೆಯಿಂದ.
ಓ ಸರಿ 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 ಸರಿ. ಆಮೇಲೆ ಹಾಂ ಸರಿ ಸರಿ.
ನಿಮ್ಗೆ ಆ ಥರ ನೋಡಬೇಕು ಅನ್ಸ್ರೆ ಹಿಂಗೆ ಉಟ್ಕೊಂಡು ಎದಕ್ಕೆ ತುಂಬ ಪವರ್ಫುಲ್ ಅಂತ ದೇವರಿದು
ಹಾಂ, ಇಲ್ಲ ಇಲ್ಲ, ನೋಡಿದ್ದೀವಿ. ಹೌದು.
ಇಲ್ಲೇ ಪಕ್ಕದಲ್ಲೇ ಇದ್ವಿ.
ಕಾಲಭೈರವ
ನಿಧಾನ ನಿಧಾನ.
ನೋಡಿ.
ಬ್ರಹ್ಮಭಾಗ ಬ್ರಹ್ಮಭಾಗ.
ಹಾಂ, ಕೆಳಗಡೆ ಮೇಡಮ್ ಇದು 4 ಮೂಲೆ ಐತಿ, ಇದು 8 ಮೂಲೆ, ಮೇಲೆ ಬಂದು ಲಿಂಗಾಕಾರ. ಮೊದಲಿಗೆ ಫಸ್ಟು ಕೆಳಗಡೆ ಪ್ರತಿಷ್ಠೆ ಮಾಡಿಬಿಡ್ತೀವಿ, ಲಿಂಗನ ಪ್ರತಿಷ್ಠೆ ಮಾಡಬೇಕು. ಆಮೇಲೆ ಇದು ಎತ್ತಿ ಮೇಲೆಯಿಂದ ಇಳಿಸ್ಬೇಕು, ಇದು ಪ್ರತಿಷ್ಠೆ. ನಾವು ಲಿಂಗ ಇದು ಪಾಣಿವಾಟ ಇಕ್ಕಿ ಮತ್ತೆ ಲಿಂಗ ಇಕ್ಕಬಾರ್ದು, ಅದು ರಾಂಗ್ ಮೇಡಮ್, ಅದು ಮಾಡಲೂಬಾರ್ದು.
ಅಧಿಷ್ಠಾನ ಮತ್ತು ಭಿತ್ತಿಯ ನಡುವೆ ತಾನೇ ಇಟ್ಟಿರ್ತೀವಿ ಅಲ್ವಾ?
ಹೌದು ಹೌದು ಹೌದು, 100%.
ಸೊ ಒಂದು ಲಿಂಗ ಅಂದ್ರೆ ಅಲ್ಲಿ ಮೂರು ಜನನು ಪೂಜೆ ಮಾಡ್ದಂಗೆ
ಹೌದು.
ಹೌದು ಮೇಡಮ್.
ಹೌದು.
ಪೂಜೆ ಮಾಡೋದು.
ಅದು ಒಳಗಡೆ ಏನು ವಜ್ರಗಳೈತೆ ಅಂತ.
ಮೇಲ್ಗಡೆ ಬೇರೆ ಒಂದು ಇದು ಬರುತ್ತೆ.
ಹಾಂ,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ವಂಶ ಪಾರಂಪರೆ 300 ವರ್ಷ ಇತಿಹಾಸ ಮೇಡಮ್, 300 years.
ಒಂದು Finishing ಚೆನ್ನಾಗಿದೆ, ನಂಗೆ ಅದೊಂದು ಇಷ್ಟ ಆಯ್ತು.
Okay okay,
ಎಲ್ಲದರಲ್ಲೂ ಫಿನಿಶಿಂಗ್ ಚೆನ್ನಾಗಿ ಬಂದಿದೆ.
thank you madam.
ಯಾಕಂದರೆ ಜನರಲ್ ಆಗಿ ಶಿಲ್ಪಶಾಸ್ತ್ರದ ಬಗ್ಗೆ ಎಲ್ಲರಿಗೂ ಐಡಿಯಾ ಇರಲ್ಲ.
ಹೌದು ಮೇಡಮ್,
ನೋಡಿದ ತಕ್ಷಣ ಚೆನ್ನಾಗಿದೆ ಅನಿಸ್ಬೇಕು,
ಹೌದು
ನೋಡಿ ಅಲ್ಲಿದೆ.
ಆ ಫೀಲ್ ಬಂದರೆ ಅದೊಂದು ಸಾರ್ಥಕತೆ ಅನ್ನೋ ಥರ.
ಹೌದು.